ಮೇ 8ರಂದು ಬೆಂಗಳೂರಿನಲ್ಲಿ ಜನಕ್ರಾಂತಿ ಸಮಾವೇಶ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ 134ನೇ ಜನ್ಮದಿನದ ಅಂಗವಾಗಿ ಕೋಮುವಾದಿ ಧಿಕ್ಕರಿಸಿ ಸಂವಿಧಾನ ರಕ್ಷಿಸಿ ಎನ್ನುವ ಶೀರ್ಷಿಕೆಯಡಿ ಮೇ 8ರಂದು ಬೆಂಗಳೂರಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಜನಕ್ರಾಂತಿ ಸಮಾವೇಶ ನಡೆಯಲಿದ್ದು, ಸಮಾವೇಶದಲ್ಲಿ ಹಲವಾರು ಚಿಂತಕರು ಆಗಮಿಸಲಿದ್ದಾರೆ ಅಂತ ಡಿಎಸ್ಎಸ್ ರಾಜ್ಯ ಸಂಘಟನಾ ಸಂಚಾಲಕ ಎಸ್ಎನ್ ಬಳ್ಳಾರಿ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಸಂಚಾಲಕ ದುರಗಪ್ಪ ಎಲ್. ಹರಿಜನ, ಕೃಷ್ಣ ಪೂಜಾರ, ಸಾಮಾಜಿಕ ಜಾಲತಾಣದ ಸಂಚಾಲಕ ಮಲ್ಲಿಕಾ ಜೊಳ್ಳಿ, ಪ್ರಕಾಶ ಹೊಸಳ್ಳಿ, ಜಿಲ್ಲಾ ಸಂಘಟನಾ ಸಂಚಾಲಕ ಸತೀಶ ಹುಲಿ, ದುರಗಪ್ಪ ಬೂತ್ಯಾಳ ಉಪಸ್ಥಿತರಿದ್ದರು.
ಕಳೆದ ಬೇರೆ ಬೇರೆ ಕಡೆ ಕೆಲ ಮೇಳಗಳು ನಡೆದವು. ಆ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಹುನ್ನಾರ ಇತ್ತಂತಕ್ಕಂಥದ್ದು ನಾವು ನೋಡಿದರೆ ಎಲ್ಲೊಂದು ಕಡೆ ಸಂವಿಧಾನವನ್ನು ಬದಲು ಮಾಡುವಂಥ ಹುನ್ನಾರ ಕೆಲ ಮತೀಯವಾದಿಗಳು ನಡೆಸ್ತಾ ಇದ್ದಾರೆ. ಪ್ರಾರಂಭದಲ್ಲೇ ಸಂವಿಧಾನವನ್ನು ಜಾರಿ ತರುವಂಥ ಆ ಸಂದರ್ಭದಲ್ಲಿಯೇ ಇಂಥ ಸಂವಿಧಾನ ಸಾಮಾಜಿಕ ಸಮಾನತೆ ತರುವಂಥ ಸಂವಿಧಾನ ನಮಗೆ ಬೇಡ ಅಂತಕ್ಕಂಥದ್ದನ್ನು ಅವತ್ತಿನ ಕಾಲದಲ್ಲೇ ವಿರೋಧಿಸಿರ್ತಕ್ಕಂಥವ್ರು ಇವತ್ತು ಕೂಡ ಅದನ್ನು ಮುಂದುವರಿಸಿದ್ದಾರೆ. ಅವರಿಗೆ ತಕ್ಕ ಪಾಠ ಕಲಿಸಬೇಕಂತಕ್ಕಂಥದ್ದನ್ನು ಹೇಳೋದ್ರೊಂದಿಗೆ ಈ ರಾಜ್ಯದಲ್ಲಿ ದಲಿತರ ಸಮಸ್ಯೆಗಳು ಇನ್ನೂ ಸಾಕಷ್ಟಿದ್ದಾವೆ. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 18 ದಿನಗಳವರೆಗೆ ಕಷ್ಟಪಟ್ಟು ಈ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥವ್ರು. ಅಂಥ ಸಂವಿಧಾನದ ಅಡಿಯೊಳಗೆ ನಾವೆಲ್ಲ ಯೋಚನೆ ಮಾಡಿದರೆ ದಲಿತರ ಬದುಕು ಬದಲಾಗಿದೆ ಅಂತಕ್ಕಂಥದ್ದು ಅನ್ಕೊಂಡ್ರಲ್ಲ ಅಂದ್ಕೊಂಡು ಶೂನ್ಯ ಕಂಡು ಬರ್ತಾರೆ. ಹಾಗಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ಥಾಪನೆ ಮಾಡಿರ್ತಕ್ಕಂಥ ಕರ್ನಾಟಕದೊಳಗೆ ಏನು ನಾವು ಈ ಒಂದು ದಲಿತರ ಪಿತಾಮಹ ಅಂತ ನಾವು ಕರಿತಾ ಇದ್ದೀವೋ, ಕರ್ನಾಟಕದ ಎರಡನೇ ಅಂಬೇಡ್ಕರ್ ಅಂತ ನಾವು ಕರಿತಾ ಇದ್ದೀವೋ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಕಟ್ಟಿರ್ತಕ್ಕಂಥ ಈ ಸಂಘಟನೆಗೆ 50 ವರ್ಷಗಳ ಇತಿಹಾಸ ಇದೆ. ಅಂಥ ಸಂಘಟನೆಯ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಸನ್ಮಾನ್ಯ ನಮ್ಮ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಎಂ ಗುರುಮೂರ್ತಿ ಶಿವಮೊಗ್ಗ ಅವರ ನೇತೃತ್ವದೊಳಗೆ ಬರುವ ಮೇ 8ನೇ ತಾರೀಕಿನ ದಿವಸ ಬೃಹತ್ತಾಗಿರ್ತಕ್ಕಂಥ ಸಮಾವೇಶವನ್ನು ಬೆಂಗಳೂರಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಹಲವಾರು ಸನ್ಮಾನ್ಯ ಮಂತ್ರಿ ಮಹೋದಯರು ಮತ್ತು ಸಾಮಾಜಿಕ ಚಿಂತಕರು ಕೂಡ ಬರ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಹೇಳ್ತಾ, ಆ ಒಂದು ಸಮಾವೇಶದಲ್ಲಿ ನಾವು ಕೆಲವೊಂದು ಹಕ್ಕೊತ್ತಾಯಗಳನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ಥಾಪಕರಾಗಿರ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮದಿನ ಜೂನ್ 9 ಇದೆ. ಆ ಜನ್ಮದಿನವನ್ನು ರಜೆ ರಹಿತ ಸರ್ಕಾರಿ ಕಾರ್ಯಕ್ರಮವನ್ನಾಗಿ ಆಚರಿಸುವುದು ಅಂತಕ್ಕಂಥದ್ದು ಒಂದು ಬೇಡಿಕೆ, ಮತ್ತು ಅವರಿಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಇದೆ.
ಅದ್ರ ಜೊತೆಗೆ ಏನು ಇವತ್ತು SCP TSP ಅನುದಾನ ಐತಿ, ಅದು ಎಲ್ಲ ಪಕ್ಷಗಳು ಎಲ್ಲೋ ಒಂದು ಕಡೆ ಅದನ್ನು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸ್ಕೊಳ್ತಾ ಇದ್ದಾರೆ. ಅದಾಗಬಾರ್ದು.